ಮಹಾಪ್ರಪಂಚಕ್ಕೆ ಆತ್ಮೀಯ ಸ್ವಾಗತ. ಗ್ರಾಮೀಣ ಪ್ರದೇಶದಲ್ಲಿ ಕೆಂಪು ಗೊಡ್ಗಾರ ಎಂದೇ ಫೇಮಸ್ ಆಗಿರೋ, ಸಿಟಿ ಜನರಿಗೆ ಇಷ್ಟ ಆಗೋ ಕೆಂಪು ಚಟ್ನಿಯನ್ನ ಸಿಂಪಲ್ ಆಗಿ ಫಟಾಫಟ್ ಅಂತ ಮಾಡೋದು ಹೇಗೆ ಅನ್ನೋದನ್ನ ಹೇಳಿಕೊಡ್ತೀನಿ. ಮೊದಲಿಗೆ ಕೆಂಪು ಗೊಡ್ಗಾರ ಮಾಡೋಕೆ ಬೇಕಾದ ಪದಾರ್ಥಗಳನ್ನ ಎತ್ತಿಟ್ಟುಕೊಳ್ಳೋಣ. ನಾನು 150 ಗ್ರಾಂನಷ್ಟು ಬ್ಯಾಡಗಿ ಮೆಣಸಿನಕಾಯಿಯನ್ನ ತಗೊಂಡಿದ್ದೀನಿ. ಜೊತೆಗೆ ಅರ್ಧ ಓಳು ಕೊಬ್ಬರಿಯನ್ನ ತುರಿದು ಇಟ್ಕೊಂಡಿದ್ದೇನೆ. ಮೀಡಿಯಂ ಗಾತ್ರದ 2 ಬೆಳ್ಳುಳ್ಳಿಯನ್ನ ಸಿಪ್ಪೆ ಬಿಡಿಸಿ ರೆಡಿ ಮಾಡ್ಕೊಂಡಿದ್ದೇನೆ. ಜೊತೆಗೆ ಒಂದೈದು ಕಡ್ಡಿಯಷ್ಟು ಕರಿಬೇವು, ಕಾಲು ಕಟ್ಟು ಕೊತ್ತಂಬರಿ ಸೊಪ್ಪನ್ನ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು 3 ಈರುಳ್ಳಿಯನ್ನ ಕಟ್ ಮಾಡಿಕೊಂಡಿದ್ದೇನೆ. ಹಾಗೇನೆ ಮಕ್ಕಳು ತಿನ್ನೋದ್ರಿಂದ ಖಾರ ಕಡಿಮೆ ಮಾಡಿ ಸ್ವಲ್ಪ ಸಿಹಿ ಸ್ವಲ್ಪ ಹುಳಿ ಟೇಸ್ಟ್ ಬರೋಕೆ ನಮ್ಮ ಹೆಬ್ಬೆರಳು ಗಾತ್ರದಷ್ಟು ಬೆಲ್ಲ ಮತ್ತು ಹುಣಸೆ ಹಣ್ಣನ್ನ ಹಾಕಿಕೊಳ್ತಿದ್ದೀನಿ. ಕೆಂಪು ಗೊಡ್ಗಾರ ಮಾಡೋಕೆ ಬೇಕಾದ ಎಲ್ಲ ಪದಾರ್ಥಗಳನ್ನ ಸಿದ್ಧ ಮಾಡ್ಕೊಂಡಿದ್ದಾಯ್ತು. ಈಗ ಮಿಕ್ಸಿಗೆ ಹಾಕಿ ರುಬ್ಬಿಕೊಳ್ಳೋಣ. ಮೊದಲು ಕೆಂಪು ಮೆಣಸಿನಕಾಯಿ, ಕೊಬ್ಬರಿ ತುರಿ, ಹುಣಸೆ ಹಣ್ಣು, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಕಾಫಿ ಕುಡಿಯೋ ಲೋಟದಲ್ಲಿ ಕಾಲು ಕಪ್ನಷ್ಟು ನೀರು ಹಾಕಿ ರುಬ್ಬಿಕೊಳ್ಳಬೇಕು. ಚೆನ್ನಾಗಿ ನುಣ್ಣಗಾದ ಬಳಿಕ ಪಾತ್ರೆಗೆ ಹಾಕಿಕೊಳ್ಳಿ. ನಂತರ ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವನ್ನ ಒಟ್ಟಿಗೆ ಹಾಕಿ ರುಬ್ಕೊಳ್ಳಿ. ಹೀಗೆ ಎರಡೆರಡು ಬಾರಿ ಬೇರೆ ಬೇರೆ ರುಬ್ಬಿಕೊಳ್ಳೋದಕ್ಕೂ ಕಾರಣ ಇದೆ. ಕೆಂಪು ಮೆಣಸಿನಕಾಯಿ ಕುಂಕುಮದ ರೀತಿ ನುಣ್ಣಗೆ ಆಗಬೇಕಂದ್ರೆ ಸಪರೇಟ್ ಆಗಿ ರುಬ್ಬಿಕೊಳ್ಳಬೇಕಾಗುತ್ತೆ. ನಂತರ ಪ್ಯಾನ್ಗೆ 2-3 ಸವಟಿನಷ್ಟು ಎಣ್ಣೆ ಹಾಕಿ ಒಲೆ ಮೇಲಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಎಣ್ಣೆ ಕಾದ ಬಳಿಕ ರುಬ್ಬಿಟ್ಟುಕೊಂಡಿರೋದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಂದ ಉರಿ ಇಟ್ಟರೆ ಸೂಕ್ತ. ಮಿನಿಮಮ್ ಅಂದ್ರೂ 10 ನಿಮಿಷ ಹುರಿಬೇಕು. ತಳ ಹೊತ್ತದಂತೆ ಪದೇ ಪದೇ ಕೈಯಾಡಿಸ್ತಿರ್ಬೇಕು. 10 ನಿಮಿಷ ಆದ್ಮೇಲೆ ಸ್ಪೂನ್ ನಲ್ಲಿ ಒಂಚೂರು ತಗೊಂಡು ಟೇಸ್ಟ್ ಮಾಡಿ. ಉಪ್ಪು, ಖಾರ, ಹುಳಿ, ಸಿಹಿ ನೋಡಿ. ನಿಮ್ಗೆ ಇನ್ನೂ ಸ್ವಲ್ಪ ಸಿಹಿ ಬೇಕಂದ್ರೆ ಬೆಲ್ಲದ ತುರಿ, ಹುಳಿ ಬೇಕಂದ್ರೆ ಹುಣಸೆ ಹಣ್ಣಿನ ರಸ, ಖಾರ ಬೇಕಂದ್ರೆ ಕೆಂಪು ಮೆಣಸಿನಕಾಯಿ ಪುಡಿ, ಸಪ್ಪೆಯಾಗಿದ್ರೆ ಸಣ್ಣ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದೆಲ್ಲ ಮಾಡೋದಕ್ಕೆ ಜಾಸ್ತಿ ಅಂದ್ರೆ 30 ನಿಮಿಷ ಸಾಕು. ಈಗ ಕೆಂಪು ಗೊಡ್ಗಾರ ಅಥವಾ ಕೆಂಪು ಚಟ್ನಿ ರೆಡಿಯಾಗಿದೆ. ಚಪಾತಿ ಜೊತೆಗೆ ತಿಂದ್ರೆ ಅದ್ಭುತ ರುಚಿ. ಹಾಗೆಯೇ ರೊಟ್ಟಿ ಅನ್ನಕ್ಕೂ ಸಖತ್ ಟೇಸ್ಟ್. ನೀವು ಒಮ್ಮೆ ಈ ಚಟ್ನಿಯನ್ನ ಮಾಡಿಟ್ಟುಕೊಂಡ್ರೆ ಯಾವಾಗ ಬೇಕಾದ್ರೂ ತಿನ್ನಬಹುದು. ಚಳಿಗಾಲ ಮಳೆಗಾಲದಲ್ಲಂತೂ ನಾಲಿಗೆಗೆ ಈ ಚಟ್ನಿ ಸೊಕ್ಕಿದ್ರೆ ವಾವ್ ಅಂತೀರಾ. ಮತ್ತಿನ್ಯಾಕ್ ತಡ, ಮನೆಯಲ್ಲಿ ನೀವು ಟ್ರೈ ಮಾಡಿ.